ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಿಕ್ಕಾಬಟ್ಟೆ ಮೆಂಟಲ್ ಪ್ರೆಷರ್ ಆಗ್ತಿದೆ, ರಾತ್ರಿ ದುಸ್ವಪ್ನಗಳು ಬೀಳ್ತಿದೆ, ರಾತ್ರೆಲ್ಲ ನಿದ್ದೆ ಬರಲ್ಲ ಅನ್ನೋ ಸಂದರ್ಭದಲ್ಲಿ ಸಿಂಪಲ್ ಟ್ರಿಕ್ಸ್ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮೆಹಂದಿ ಸೊಪ್ಪಿನ ಎಲೆ ತೊಗೊಂಬಂದ್ಬಿಟ್ಟು ನೀವು ಒಂದು ಕೆಂಪು ಆ ಬಿಳಿ ಸಮವಸ್ತ್ರದಲ್ಲಿ ಕಟ್ಬಿಟ್ಟು, ಗಂಟು ಕಟ್ಬಿಟ್ಟು ತಲೆದಿಂಬಲ್ಲಿ ಇಟ್ಟು ಮಲ್ಕೊಳ್ಳಿ. ಸುಖಕರ ನಿದ್ದೆನ 100% ಬಂದೇ ಬರುತ್ತದೆ. ಇದನ್ನು ನಿತ್ಯ ಮಾಡ್ತಾ ಬನ್ನಿ ಸ್ವಲ್ಪ ದಿನಗಳ ಕಾಲ, ಯಾವುದೇ ಥರದ ದುಸ್ವಪ್ನಗಳು ಬೀಳಲ್ಲ. ಸಾಧ್ಯವಾದಷ್ಟು ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗಿ, ಇಲ್ಲ ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಲಗಿ, ಅಥವಾ ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲ್ಕೊಳ್ಳಿ. ಒಳ್ಳೆ ಸುಖಕರ ನಿದ್ದೆ ಬರಬೇಕಂತ ಹೇಳಿದ್ರೆ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲ್ಕೋದ್ರಿಂದ ಸುಖಕರ ನಿದ್ದೆ. ಗ್ರಾವಿಟಿ ಫೋರ್ಸ್ ಅಂತಕ್ಕಂಥದ್ದು ಉತ್ತರಾಭಿಮುಖವಾಗಿ ನಿಮಗೇನಾಗುತ್ತೆ, ಮ್ಯಾಗ್ನೆಟಿಕ್ ಎನರ್ಜಿ ಫ್ಲೋ ಆಗ್ಬೇಕಾದ್ರೆ ಕಾಲಿನ ಮೇಲೆ ಪರಿಣಾಮ ಬೀರಿದಾಗ ಮನುಷ್ಯನ ತಲೆಯ ಮೇಲೆ ಒತ್ತಡ ಬೀಳಲ್ಲ, ಆವಾಗ ನೆಗೆಟಿವಿಟಿ ಬೇಗ ರಿಲೀಸ್ ಆಗುತ್ತೆ. ಆ ಕಾರಣದಿಂದ ಈ ಪ್ರಕ್ರಿಯೆ ಮಾಡಿ 100% ನಿದ್ದೆ ಬರುತ್ತೆ.